ನಮಸ್ಕಾರ, ನಾವೀಗ ಬೆಳ್ತಂಗಡಿ ತಾಲೂಕಿನ ನಿಡ್ಲೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿದ್ದೇವೆ. ಇಲ್ಲಿ ಶಾಲೆಯ ನವೀಕರಣ ಕಾರ್ಯಕ್ರಮ ನಡೀತಾ ಇದೆ. ಬದುಕುಕಟ್ಟೋಣ ಬನ್ನಿ ತಂಡ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಬೆಳ್ತಂಗಡಿ ತಾಲೂಕು ಇಡೀ ದಕ್ಷಿಣ ಕನ್ನಡದಲ್ಲಿ ಹಲವಾರು ಸೇವಾ ಕಾರ್ಯಗಳನ್ನ ಮಾಡ್ತಾ ಜನರ ಹತ್ತಿರ ಹೋಗಿ ಜನರ ಸಮಸ್ಯೆಗಳನ್ನ ಆಲಿಸಿ ಅದರ ಜೊತೆಗೆ ಶಾಲೆಯ ಆ ಕೆಲಸಗಳನ್ನ ಮಾಡ್ತಾ ಇರುವಂತಹ ಒಂದು ತಂಡವಾಗಿದೆ ಬದುಕುಕಟ್ಟೋಣ ಬನ್ನಿ ತಂಡದ ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಎನ್ನುವಂತಹ ವಿಶೇಷ ಕಾರ್ಯಕ್ರಮದಡಿ ಅನೇಕ ಶಾಲೆಗಳನ್ನ, ಬೆಳ್ತಂಗಡಿ ತಾಲೂಕಿನ ಅನೇಕ ಶಾಲೆಗಳನ್ನ ಪುನರುಜ್ಜೀವನ ಮಾಡಿರುವಂತಹ ಕೆಲಸವನ್ನ ಬದುಕುಕಟ್ಟೋಣ ಬನ್ನಿ ತಂಡ ಮಾಡಿದೆ. ಅದರ ಜೊತೆಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ಸೇರಿದೆ. ನಮ್ಮ ಜೊತೆಗೆ ಬದುಕುಕಟ್ಟೋಣ ಬನ್ನಿ ತಂಡದ ಆ ಸಂಚಾಲಕರಾಗಿರುವಂತಹ ಮೋಹನ್ ಕುಮಾರ್ ಅವರಿದ್ದಾರೆ. ನಮಸ್ತೆ ಸರ್.
ನಮಸ್ತೆ.
ಕನ್ನಡ ಶಾಲೆಗಳು ಅಂತ ಹೇಳಿದ್ರೆ ಯಾರಿಗೂ ಬೇಡ. ಎಲ್ಲ ಶಾಲೆಗಳು ಈಗ ಕೆಲವು ಮಾಡುಗಳು ಸೋರೋದಾಗಿರ್ಬೋದು, ಕಟ್ಟಡಗಳು ಹಳೇದಾಗಿರ್ಬೋದು, ಅಭಿವೃದ್ಧಿ ಕಾಣದೆ ನಶಿಸ್ತಾ ಇದೆ. ಅದರ ಜೊತೆಗೆ ನೀವು ನಿಮ್ಮ ತಂಡ ಮಾಡ್ತಾ ಇರುವಂತಹ ಕ್ರಾಂತಿ ನಿಜಕ್ಕೂ ಒಂದು ಅದ್ಭುತ. ನಾವು ಕರ್ನೋಡಿ ಶಾಲೆ ಆಗಿರ್ಬೋದು, ಅದರ ಜೊತೆಗೆ ಹಳೆಪೇಟೆಯ ಶಾಲೆ ಆಗಿರ್ಬೋದು, ಆ ಶಾಲೆಗಳನ್ನು ನೋಡಿದಂತ ಸಂದರ್ಭ ಇದು ಕನ್ನಡ ಶಾಲೆಯ, ಕನ್ನಡ ಸರ್ಕಾರಿ ಶಾಲೆಯ ಅನ್ನುವಂಥದ್ದೇ ನಮಗೆ ಒಂದು ರೀತಿಯ ಭಾವನೆ ಮೂಡುತ್ತೆ. ಏನ್ ಹೇಳಿಕ್ ಬಯಸ್ತಾರೆ? ಈಗ ಮತ್ತೆ ನಿಡ್ಲೆ ಶಾಲೆಗೆ ಬಂದಿದ್ದೀರಿ.
ಖಂಡಿತವಾಗ್ಲೂ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರನ್ನು ಸ್ಮರಿಸಿಕೊಳ್ತಾ, ಯಾಕಂತ ಹೇಳಿದ್ರೆ ನಾವು ಈ ಸಮಾಜದಲ್ಲಿ ಇವತ್ತು ಏನು ಬದುಕುಕಟ್ಟೋಣ ತಂಡ ಕೆಲಸದಲ್ಲಿ ತೊಡಗಿಸಿಕೊಂಡೆ, ಸಾಮಾಜಿಕ ಸೇವೆಯಲ್ಲಿ ತೊಡಗಿಸಿಕೊಂಡೆ, ಅದಕ್ಕೆ ಮೂಲ ಕಾರಣ ಮಾತೃಶ್ರೀ ಹೇಮಾವತಿ ಹೆಗ್ಗಡೆ ಅವರ ಪರಿಕಲ್ಪನೆ. ಯಾಕಂದ್ರೆ ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಎನ್ನುವುದು ಅವರ ಪರಿಕಲ್ ಪರಿಕಲ್ಪನೆ. ಮತ್ತೆ ಇದಕ್ಕೆ ಬದುಕು ಬದುಕುಕಟ್ಟೋಣ ತಂಡ ಅಂತ ಹೆಸರಿಟ್ಟವರು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರ ಆಶೀರ್ವಾದದಿಂದ ನಾನು ಈಗಾಗಲೇ ಐದು ಶಾಲೆಗಳನ್ನು ಪೂರ್ಣವಾಗಿ ನವೀಕರಿಸಿ ಹಸ್ತಾಂತರ ಮಾಡಿದೆ. ಆ ಆರನೇ ಶಾಲೆಯನ್ನು ಕೊಯ್ಯೂರಲ್ಲಿ ಪ್ರಾರಂಭ ಮಾಡಿದೆ. ಈಗ ಏಳನೇ ಶಾಲೆಯಾಗಿ ನಿಡ್ಲೆಯನ್ನು ಈಗ ನಾನು ಈಗಾಗಲೇ ಇವತ್ತು ನಾವು ಇವತ್ತು ಅದಕ್ಕೆ ಚಾಲನೆ ಕೊಟ್ಟು ಇವತ್ತು ಪ್ರಾರಂಭ ಮಾಡಿದೆ. ಬಹುಶಃ ಈಗಾಗಲೇ ಹನ್ನೊಂದುವರೆ ಗಂಟೆ ಆಗಿದೆ. ಬೆಳಿಗ್ಗೆ ನಾವು ಸುಮಾರು ಹತ್ತು ಗಂಟೆಗೆ ಪ್ರಾರಂಭ ಮಾಡಿದೆವು. ಈಗ ಹನ್ನೊಂದುವರೆ ಗಂಟೆ ಆಗುವಾಗ ನಾವು ಒಂದಷ್ಟು ಈ ಶಾಲೆಯಲ್ಲಿ ಅಭಿವೃದ್ಧಿ ಕಾರ್ಯಗಳ ತೊಡಗಿಸಿಕೊಂಡೆ. ಒಂದಷ್ಟು ವಿದ್ಯಾರ್ಥಿಗಳು ನಮ್ಮ ಜೊತೆ ಅಂದರೆ ಈ ಸಲ ಬೆಳ್ತಂಗಡಿಯ ಸೆಕ್ರೆಡ್ ಹಾರ್ಟ್ನ ಮಡಂತ್ಯಾರಿನ ಸೆಕ್ರೆಡ್ ಹಾರ್ಟ್ನ ವಿದ್ಯಾರ್ಥಿಗಳು ಮತ್ತು ಪುಂಜಾಲಕಟ್ಟೆಯ ಗೌರ್ಮೆಂಟ್ ಕಾಲೇಜಿನ ವಿದ್ಯಾರ್ಥಿಗಳು ಎಲ್ಲ ಸೇರಿಸಿಕೊಂಡು ನಾವು ಇವತ್ತು ಪತ್ರಕರ್ತ ಸಂಘ ಇರ್ಬೋದು, ರೋಟರಿ ಕ್ಲಬ್ ಬೆಳ್ತಂಗಡಿ ಇರ್ಬೋದು, ಮತ್ತು ಇತರ ಸಂಘ ಸಂಸ್ಥೆಗಳೆಲ್ಲ ಇದೆ, ಎನ್ ಎಸ್ ಎಸ್ ಸಿ ಇರ್ಬೋದು, ಸ್ಪೋರ್ಟ್ಸ್ನ ತಂಡ ಇರ್ಬೋದು, ಎಲ್ಲವೂ ಸೇರಿ ಇವತ್ತು ನಾವು ಈ ಕೆಲಸಕ್ಕೆ ಪ್ರಾರಂಭ ಕೊಟ್ಟಿದೆ. ಬಹುಶಃ ನೀವು ಶಾಲೆಯನ್ನು ನೋಡ್ಬೋದು, ಸುಮಾರು ಎಪ್ಪತ್ತೈದು ವರ್ಷಕ್ಕಿಂತ ಜಾಸ್ತಿ ಆದ ಈ ಶಾಲೆ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಇಲ್ಲಿನ ಊರವರ ಒಂದು ಕನಸು ಕಂಡ ಖಂಡಿತವಾಗಿ ಉಂಟು. ಯಾಕಂದ್ರೆ ಇಷ್ಟು ದೊಡ್ಡ ಶಾಲೆಯನ್ನು ಮಾಡಬೇಕಿದ್ರೆ ಅಷ್ಟು ಸುಲಭ ಇಲ್ಲ. ಇದಕ್ಕೆ ಅಷ್ಟು ಒಂದಷ್ಟು ಆರ್ಥಿಕ ಸಂಗ್ರಹ ಬೇಕಾಗ್ತದೆ. ಈಗಾಗಲೇ ಒಂದು ಎರಡು ಮೂರು ಮೀಟಿಂಗ್ಗಳ ಆದ ನಂತರ ನಾನು ಅವ್ರ ಊರಿನವರಿಗೆ ಹೇಳಿದೆ, ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಈ ಶಾಲೆ ಅಭಿವೃದ್ಧಿ ಆಗ್ತದೆ. ಯಾಕಂದ್ರೆ ನಿಮ್ಮ ಪಾತ್ರ ಮುಖ್ಯ, ನಾವೇನು ಬರುದಿದ್ರು ಕೂಡ ನಿಮ್ಮ ಪಾತ್ರ ಮುಖ್ಯ. ಆದ ಕಾರಣ ಊರಿನವರು ನನ್ನಲ್ಲಿ ಹೇಳಿದ್ರು ನಾವೇನು ಮಾಡಬೇಕು. ಈಗಾಗಲೇ ಇದರ ಚಾವಣಿಯ ಪೂರ್ತಿ ಹಾಳಾಗಿ ಹೋಗಿದೆ, ಎಲ್ಲ ಮರಮಟ್ಟುಗಳೆಲ್ಲ ಗೆದ್ದು ಹಿಂದೆ ಹೋಗಿ ಹೋಗಿದೆ. ಆದ ಕಾರಣ ಇದಕ್ಕೆ ಸುಮಾರು ಹತ್ತು ಲಕ್ಷನೂ ನೀವು ಸಂಗ್ರಹ ಮಾಡಿದರೆ ಉಳಿದ ಹಣವನ್ನು ನಾವು ಇತರ ಸಂಘ ಸಂಸ್ಥೆಗಳ ಮುಖಾಂತರ ಮಾಡುವುದು. ಖಂಡಿತವಾಗಿ ಅವರು ಅದಕ್ಕೆ ಒಪ್ಪಿ ಇವತ್ತು ಬಹಳ ಕಡಿಮೆ ಸಮಯ ಅವಧಿಯಲ್ಲಿ ಇಲ್ಲಿ ಯಾರು ಕಲ್ತಂಥ ಹಿರಿಯ ವಿದ್ಯಾರ್ಥಿಗಳಿರ್ಬೋದು, ಬೇರೆ ಬೇರೆ ಊರಿನವರು ಇರ್ಬೋದು, ದಾನಿಗಳಿರ್ಬೋದು, ಅವರೆಲ್ಲ ಸೇರಿಸಿಕೊಂಡು ಸುಮಾರು ಹತ್ತು ಲಕ್ಷನೂ ಇಲ್ಲಿ ಈಗಾಗಲೇ ಅವರು ಸಂಗ್ರಹ ಮಾಡಿ ಇದಕ್ಕೆ ದೊಡ್ಡ ಒಂದು ಕೆಲಸಕ್ಕೆ ಇವತ್ತು ಅವರು ಇಳಿದಿದ್ದಾರೆ. ಅವರ ಜೊತೆ ನಾವು ಬದುಕಟ್ಟಣ ತಂಡ ಮತ್ತು ಇತರ ಸಂಘ ಸಂಸ್ಥೆಗಳು ಇದಕ್ಕೆಲ್ಲ ಸಹಾಯ ಸಹ ನೀಡಿ ಮುಂದಿನ ದಿನಗಳಲ್ಲಿ ಸುಮಾರು ಮೂರು ತಿಂಗಳಲ್ಲಿ ಈ ಸುಮಾರು ನಲವತ್ತು ಲಕ್ಷ ರೂಪಾಯಲ್ಲಿ ಈ ಶಾಲೆಯನ್ನು ಅಭಿವೃದ್ಧಿ ಮಾಡುವುದು ಅಂತ ನಿರ್ಧಾರ ಮಾಡಿದೆ.
ಈಗ ಈ ಶಾಲೆಯಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳಾಗ್ಲಿಕ್ಕಿದೆ?
ಈಗ ಮುಖ್ಯವಾಗಿ ನೋಡಿ, ಮಕ್ಕಳಿಗೆ ಸರ್ಕಾರಿ ಶಾಲೆ ಅಂತ ಹೇಳಿದರೆ ಇಲ್ಲಿ ಗ್ರಾಮೀಣ ಭಾಗದಲ್ಲಿರುವಂಥ ವಿದ್ಯಾರ್ಥಿಗಳೇ ಅದರಲ್ಲಿ ಬರುತ್ತೆ, ಮತ್ತು ಬಡ ವಿದ್ಯಾರ್ಥಿಗಳಿಗೆ ಸರ್ಕಾರಿ ಶಾಲೆ. ಆದ ಕಾರಣ ಈ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಈ ಶಾಲೆಯನ್ನು ಉಳಿಸುವ ದೃಷ್ಟಿಯಲ್ಲಿ, ಯಾಕಂದ್ರೆ ಈ ಭಾಗದಲ್ಲಿ ಈಗ ನಿಡ್ಲೆ ಎನ್ನುವಂಥದ್ದು ಇಲ್ಲಿ ಬಸ್ಸಿನ ವ್ಯವಸ್ಥೆಗಳು ಸ್ವಲ್ಪ ಕಡಿಮೆ, ಇಲ್ಲೆಲ್ಲ ಗ್ರಾಮೀಣ ಭಾಗದ ಕಾರಣ ಎಲ್ಲ ಮಕ್ಕಳು ಈ ಶಾಲೆಯನ್ನು ಅವಲಂಬಿಸಿರ್ಬೇಕಾದ್ರೆ ಈ ಗ್ರಾಮೀಣ ಭಾಗದ ಮಕ್ಕಳು ಇಲ್ಲಿ ಬಂದು ಕಲಿಬೇಕಿದ್ರೆ ಹೆತ್ತವರಿಗೆ ಒಂದು ಕನಸು ಇರ್ತದೆ, ನನ್ನ ಮಕ್ಕಳು ಒಂದು ಒಳ್ಳೆಯ ಶಾಲೆಯಲ್ಲಿ ಕಲಿಬೇಕು, ನನ್ನ ಮಕ್ಕಳಿಗೆ ಒಂದು ಒಳ್ಳೆಯ ಶಿಕ್ಷಣ ಸಿಗಬೇಕು ಅಂತ. ಆದರೆ ಶಾಲೆಯಲ್ಲಿ ಒಳ್ಳೆಯ ಶಿಕ್ಷಣ ಸಿಗಬೇಕಿದ್ರೆ ಶಿಕ್ಷಕರಿಗೆ ಶಾಲೆ ಪೂರ್ತಿ ಸೌಲಭ್ಯಗಳೆಲ್ಲ ಇರಬೇಕಾಗ್ತದೆ. ಅದರಲ್ಲಿ ಶೌಚಾಲಯ ಇರ್ಬೋದು, ಡೆಸ್ಕ್ ಬೆಂಚ್ಗಳಿರ್ಬೋದು, ಮತ್ತು ಕೊಠಡಿಗಳ ವ್ಯವಸ್ಥೆಗಳಿರ್ಬೋದು, ಉತ್ತಮ ಗಾಳಿ ಬೆಳಕು ಬರಬೇಕಾಗ್ತದೆ. ಇದೆಲ್ಲ ಪೂರಕ ವ್ಯವಸ್ಥೆ ಇದ್ರೆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡ್ಬೋದು, ಶಿಕ್ಷಕರಿಗೆ ಕೂಡ ಒಂದು ಆಸಕ್ತಿ ಇರ್ತದೆ. ಆದ ಕಾರಣ ಈ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡೋಕೆ ಒಂದಷ್ಟು ಕಷ್ಟ ಇತ್ತು. ಇದರಲ್ಲಿ ಅಂದರೆ ಕಿಟಕಿ ಬಾಗಿಲುಗಳೆಲ್ಲ ಹೋಗಿದೆ, ಮತ್ತು ಚಾವಣಿ ಹೋಗಿದೆ, ಅದೇ ರೀತಿ ಪೈಂಟ್ಗಳೆಲ್ಲ ಮಾಡಬೇಕಾಗಿದೆ, ನೆಲಕ್ಕೆ ನೆಲಹಾಸು ಟೈಲ್ಸ್ಗಳ ಅಳವಡಿಕೆ ಉಂಟು.
ಟೈಲ್ಸ್ಗಳ
ಹಾಗೆ ಸುಮಾರು ಒಂದು ನಲವತ್ತು ಲಕ್ಷ ರೂಪಾಯಿ ಬಜೆಟ್ ಉಂಟು, ಮಾಡಿ ಬಜೆಟ್ ಅನ್ನು ಮಾಡಿದೆ. ಈಗಾಗಲೇ ಒಂದು ಮೂರು ತಿಂಗಳ ಅವಧಿಯಲ್ಲಿ ಎಲ್ಲವನ್ನು ಹಂತ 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 ಮಾಡಿಕೊಂಡು ಹೋಗುವುದಂತ ನಿರ್ಧಾರ ಮಾಡಿದೆ.
ಸಾಮಾನ್ಯವಾಗಿ ನಾವು ನೀವು ಹಳೆಯ ಐದು ಶಾಲೆಗಳು ಅಥವಾ ನಾಲ್ಕು ಐದು ಶಾಲೆಗಳು ಈಗ ಆಲ್ರೆಡಿ ಮಾಡಿ ಅವರಿಗೆ ಹಸ್ತಾಂತರ ಮಾಡಿದ್ರಿ. ಆದ್ರೆ ನಮಗೆ ಅನಿಸ್ತಾ ಇದೆ ಅಲ್ಲಿನ ಊರಿನ ಸಹಕಾರ ಅಷ್ಟೇನು ಇರೋದಿಲ್ಲ. ಸಾಮಾನ್ಯವಾಗಿ ಬರ್ತಾರೆ ಕೆಲವರೆಲ್ಲ ಸ್ವಲ್ಪ ಆಸಕ್ತಿಯಿಂದ ಬರ್ತಾರೆ, ಆದ್ರೆ ಇಲ್ಲಿ ನೋಡಿದ್ರೆ ಒಂದು ನೂರರಿಂದ ಜಾಸ್ತಿ ಊರಿನವರೇ ಸೇರ್ಕೊಂಡು ಇಲ್ಲೆಲ್ಲ ಕೆಲಸಗಳ ಕಾರ್ಯಗಳು ಮಾಡ್ತಾ ಇದ್ದಾರೆ.
ಖಂಡಿತವಾಗಿ ಈಗ ನಾನು ಐದು ಶಾಲೆ, ಒಂದು ನಾಲ್ಕು ಶಾಲೆಯನ್ನು ಪ್ರಾರಂಭ ಮಾಡುವ ಹಂತದಲ್ಲಿ ಒಂದು ಊರಿನಗಳ ಊರಿನವರ ಸಹಕಾರ ತುಂಬಾ ಕಡಿಮೆ ಇತ್ತು. ಯಾಕಂದ್ರೆ ನಾವು ಊರಿನವರ ಪಾತ್ರ ಇಲ್ಲದೆ ನಾವು ಏನು ಮಾಡ್ಲಿಕ್ಕೆ ಆಗುದಿಲ್ಲ ಅಂತ. ಆದರೆ ಇಲ್ಲಿ ನಾನು ಇಲ್ಲಿ ಬರಬೇಕಿದ್ರೆ ಊರಿನವರು ಬಹಳ ಬೇಗ ಬಂದು ಇಲ್ಲಿ ಕೆಲಸವನ್ನು ಪ್ರಾರಂಭ ಮಾಡಿದ್ದಾರೆ. ಯಾಕಂದ್ರೆ ಅವರಿಗೆ ನನ್ನ ಮಗಳು ಅಲ್ಲ, ನನ್ನ ಮಗ ಶಾಲೆಗೆ ಹೋಗ್ತಾ ಇಲ್ಲದಿದ್ರು ಕೂಡ ಇನ್ನೊಬ್ಬರ ಮಕ್ಕಳಿಗೆ ಈ ಶಾಲೆ ಉಳಿಬೇಕು ಅನ್ನೋದಿಷ್ಟ ಈ ಊರಿನವರಿಗೆ ಒಂದು ಆಸಕ್ತಿ ಉಂಟು. ಅದನ್ನು ಖಂಡಿತವಾಗಿ ಎಲ್ಲ ಊರಿನವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ಶಾಲೆ ಎನ್ನುವಂಥದ್ದು ಈಗ ನನ್ನ ಮಗ ಕಲಿಬೋದು, ನನ್ನ ಮಗಳು ಕಲಿಬೋದು, ಆದರೆ ಮುಂದಿನ ದಿನಗಳಲ್ಲಿ ಈ ಶಾಲೆ ಒಂದಷ್ಟು ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಸಹಾಯ ಆಗ್ತದೆ. ಆದ ಕಾರಣ ಯಾರು ಇಲ್ಲಿ ಶಿಕ್ಷಣ ಪಡಿತಾರೆ ಅನ್ನುವ ಮುಖ್ಯ ಮುಖ್ಯ ಅಲ್ಲ, ಅದ ನಮ್ಮೂರ ಶಾಲೆಯನ್ನು ಉಳಿಸಬೇಕು ಅದು ನಮ್ಮ ಕಲ್ಪನೆ. ಆದ ಕಾರಣ ಈ ಊರಿನವರೆಲ್ಲ ಇವತ್ತು ಬಹಳ ಆಸಕ್ತಿಯಿಂದ ಇವರು ಅವರಿಗೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೆಲಸ ಮಾಡುವಾಗ ಈಗಾಗಲೇ ಸಮಾಧಾನ ಶ್ರಮದಾನ ಮಾಡೋದನ್ನ ನಿರ್ಧಾರ ಮಾಡಿದ್ದಾರೆ. ಮತ್ತೆ ಒಂದಷ್ಟು ಇಲ್ಲಿಯ ಮರದ ಕೆಲಸ ಮಾಡಲಿಕ್ಕೆ ಇಲ್ಲಿಯ ಕಾರ್ಪೆಂಟರ್ಗಳೆಲ್ಲ ಸಿಕ್ಕಿದ್ದಾರೆ. ಆದರೆ ಅವರು ಒಂದು ಅವರ ಬರೀ ಸಂಬಳದಲ್ಲಿ ಇದನ್ನು ಕೆಲಸ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಆದ ಕಾರಣ ಇವತ್ತೊಂದು ಬಹಳ ಒಂದು ಆಸಕ್ತಿಯಿಂದ ಕೆಲಸ ಆಗ್ತದೆ ಅಂತ ನನಗೊಂದು ಬಹಳ ನನಗೊಂದು ಖುಷಿ ಉಂಟು. ಆದರೆ ಖಂಡಿತವಾಗಿಯೂ ಇದು ಮುಂದಿನ ದಿನಗಳಲ್ಲಿ ಇದಕ್ಕೆ ತಾಲೂಕಿನ ಇತರ ಶಾಲೆಗಳಿಗೆ ಮಾದರಿ ಆಗ್ತದೆ ಅಂತ ಹೇಳ್ತೇನೆ. ಯಾಕಂದ್ರೆ ಎಲ್ಲ ಹಿರಿಯರು ಇದರಲ್ಲಿ ಕೈ ಜೋಡಿಸಿದ್ದಾರೆ. ಅಂದ್ರೆ ಗ್ರಾಮೀಣ ಭಾಗ ಆದ ಕಾರಣ ಎಲ್ಲರೂ ಕೂಡ ಆಸಕ್ತಿಯಿಂದ ಈ ಕೆಲಸದಲ್ಲಿ ಆಸಕ್ತಿಯಿಂದ ಇದು ಮಾಡಿದ್ದಾರೆ.
ಹೌದು, ಈ ಮಹಿಳೆಯರಿದ್ದಾರೆ. ಈ ರೀತಿ ಕನ್ನಡ ಶಾಲೆಗಳನ್ನ ಅಭಿವೃದ್ಧಿ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಮಟ್ಟದ ಕ್ರಾಂತಿ ಆಗ್ಬೋದು ಅಂತ. ಯಾಕಂತ ಹೇಳಿದ್ರೆ ಎಲ್ಲ ಕೂಡ ಈಗ ಆಂಗ್ಲ ಮಾಧ್ಯಮ ಶಾಲೆಗಳಿಗೆ ಹೋಗೋದು ಸಾಮಾನ್ಯ, ಹಳ್ಳಿಗಳಲ್ಲೂ ಕೂಡ ಆಂಗ್ಲ ಮಾಧ್ಯಮ ಕಲಿತಾರೆ. ಆದ್ರೆ ಕನ್ನಡ ಶಾಲೆಗಳು ಈ ರೀತಿ ಅಭಿವೃದ್ಧಿ ಆದ್ರೆ ಮತ್ತೆ ಮುಂದಿನ ದಿನಗಳಲ್ಲಿ ವಿದ್ಯಾರ್ಥಿಗಳು ಶಾಲೆಗೆ ಬರ್ಬೋದು ಅನ್ನುವಂತ ಒಂದು ನಂಬಿಕೆ ಇದೆ.
ಖಂಡಿತ ಈಗ ನೂರು ಮಂದಿ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣವನ್ನು ಪಡಿತಾ ಇದ್ದಾರೆ. ಆದರೆ ಮುಂದಿನ ದಿನಗಳಲ್ಲಿ ಮುಂದಿನ ದಿನಗಳಲ್ಲಿ ಇದು ಇನ್ನಷ್ಟು ಜಾಸ್ತಿ ಆಗ್ಬೋದು. ಯಾಕಂದ್ರೆ ಶಾಲೆ ಎಲ್ಲ ಪೂರ್ಣ ವ್ಯವಸ್ಥೆ ಅಂದ್ರೆ ಮಕ್ಕಳಿಗೆ ಬೇಕಾದ ಸೌಲಭ್ಯವನ್ನು ಕೊಟ್ಟರೆ ಖಂಡಿತವಾಗಿಯೂ ಮಕ್ಕಳು ಖಂಡಿತ ಇಲ್ಲಿ ಶಾಲೆ ಕಲೀಲಿಕ್ಕೆ ಬರ್ತಾರೆ. ಯಾಕಂದ್ರೆ ಇಲ್ಲಾಂದ್ರೆ ನಾವು ದೂರದ ಶಾಲೆಯನ್ನು ಖಾಸಗಿ ಸಾಗ ಶಾಲೆಯನ್ನೆಲ್ಲ ಅವಲಂಬಿಸಬೇಕಾಗತ್ತೆ. ಈಗಿನ ದಿನಗಳಲ್ಲಿ ಖಾಸಗಿ ಶಾಲೆಗಂತ ಒಂದಷ್ಟು ಅವರು ವೆಚ್ಚವನ್ನು ಭರಿಸಬೇಕಾಗ್ತದೆ. ಅದನ್ನೇ ಗ್ರಾಮೀಣ ಭಾಗದಲ್ಲಿರುವಂತಹ ವಿದ್ಯಾರ್ಥಿಗಳಿಗೆ ಈ ಶಾಲೆಯನ್ನು ಉಳಿಸುವ ದೃಷ್ಟಿಯಲ್ಲಿ ಇಲ್ಲ ಹಿರಿಯರು ಕನಸು ಕಂಡಿದ್ದಾರೆ. ಅದನ್ನ ಅದರೊಟ್ಟಿಗೆ ಒಂದಷ್ಟು ಯುವಕರ ತಂಡ ಇವತ್ತು ಖಂಡಿತವಾಗಿ ಇವತ್ತು ಇಲ್ಲಿ ಸೇರಿದ್ದಾರೆ. ಅದು ಯಾಕಂದ್ರೆ ತುಂಬಾ ಜನ ಹಿರಿಯರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಒಂದು ರಜಾ ದಿನ, ಕೆಲವರಿಗೆ ಆದಿತ್ಯವಾರ ದಿವಸ ಒಂದು ದಿವಸ ರಜೆ ಆದ್ರೂ ಕೂಡ ಅವರ ಎಲ್ಲ ಕೆಲಸಗಳನ್ನು ಮತ್ತು ಅವರ ಏನು ಆ ಬೇರೆ ಬೇರೆ ರೀತಿಯ ಕಾರ್ಯಗಳಿರ್ಬೋದು, ಅವರ ಮನೆಯಲ್ಲಿ ಶುಭ ಕಾರ್ಯಗಳು, ಅದನ್ನೆಲ್ಲ ಬದಿಗಿಟ್ಟು ಇವತ್ತೆಲ್ಲ ಒಂದು ಶಾಲೆ ಉಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಅವರೆಲ್ಲ ಕನಸು ಕಂಡು ಇವತ್ತು ಕೆಲಸ ಮಾಡ್ತಾರೆ. ಎಲ್ಲ ಹಿರಿಯರು ನೋಡಿರ್ಬೋದು. ಯಾಕಂದ್ರೆ ಅವರ ಮಕ್ಕಳು ಶಾಲೆ ಕಲಿತಾ ಇರುವ ಅನ್ನೋಂಥದ್ದು ದೊಡ್ಡ ವಿಷಯ ಅಲ್ಲ, ಆದ್ರೆ ಇನ್ನೊಬ್ಬರ ಮಕ್ಕಳಿಗೆ ಇಲ್ಲಿ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತ ಅವರೊಂದು ಕನಸು ಕಂಡಿದ್ದಾರೆ. ಖಂಡಿತವಾಗಿಯೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಇಂಥ ಹಿರಿಯರಿದ್ದರ ಕಾರಣ. ಯಾಕಂದ್ರೆ ಈ ಇಂಥ ಹಿರಿಯರೇ ಈ ಶಾಲೆಯನ್ನು ಮುಂದೆ ಕ ಇದಕ್ಕಿಂತ ಎಂಬತ್ ಎಪ್ಪತ್ತೈದು ವರ್ಷದ ಹಿಂದೆ ಈ ಶಾಲೆಯನ್ನು ಕಟ್ಟಿದ್ದಾರೆ. ಆದ ಕಾರಣ ಅವರ ಕನಸು ನನಸಾಗಬೇಕಿದ್ರೆ ನಾವೆಲ್ಲ ಸೇರಿ ಈ ಶಾಲೆಯನ್ನು ಉಳಿಸಬೇಕಾಗ್ತದೆ. ಆದ ಕಾರಣ ಇವತ್ತು ಇಷ್ಟು ಜನ ಹಿರಿಯರು ಇವತ್ತು ಬಂದು ಇಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಕೂಡ ಒಂದು ಸಂಕಲ್ಪ ಮಾಡಿದ್ದಾರೆ. ಯಾಕಂದ್ರೆ ಈ ಶಾಲೆಯನ್ನು ಉಳಿಸಬೇಕು, ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣ ಸಿಗಬೇಕು ಅಂತ ಅವರೊಂದು ಸಂಕಲ್ಪ ತೊಟ್ಟಿದ್ದಾರೆ. ಅದು ಖಂಡಿತವಾಗಿಯೂ ಇದು ಆಗ್ತದೆ ಅಂತ ಹೇಳಲಿಕ್ಕೆ ನಾನು ಬಹಳ ವಿಶ್ವಾಸ ಪಡ್ತೇನೆ.
ಬದುಕು ಕಟ್ಟೋಣ ಬನ್ನಿ ತಂಡ ಏನಾದ್ರೂ ಒಂದು ಕೆಲಸವನ್ನ ಹೇಳಿದ್ರೆ ಅದು ಸಂಪೂರ್ಣ ಮಾಡಿ ಅದಕ್ಕೆ ಒಂದು ವಿಭಿನ್ನವಾಗಿ ಸಂಪೂರ್ಣ ಮಾಡುತ್ತೆ ಅಂತ. ಆ ಇನ್ನಷ್ಟು ಶಾಲೆಗಳನ್ನ ಮಾಡೋದು, ಅಭಿವೃದ್ಧಿ ಮಾಡೋದು, ಅಥವಾ ಶಾಲೆಗಳನ್ನ ಈ ರೀತಿಯ ಕೆಲಸಗಳನ್ನ, ದುರಸ್ತಿ ಕಾರ್ಯಗಳನ್ನ ಮಾಡುವಂತ ಯೋಚನೆ ಇದೆಯಾ? ಇನ್ನಷ್ಟು ಬೇರೆ ಶಾಲೆಗಳು ಮಾಡುವಂತ?
ಖಂಡಿತವಾಗಿಯೂ ನಮಗೆ ತುಂಬ ಈಗಾಗಲೇ ಒಂದು ಸುಮಾರು ಇಪ್ಪತ್ತೈದು ಶಾಲೆಗಳ ಮನವಿಗಳು ಬಂದಿದೆ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಮಾಡಿಂತೆ. ನಾನು ಎಲ್ಲ ಶಾಲೆಯ ಮುಖ್ಯಸ್ಥರು ಇರ್ಬೋದು, ಶಾಲಾಭಿವೃದ್ಧಿ ಸಮಿತಿ ಇರ್ಬೋದು ಮತ್ತು ಊರವರಿಗೆ ಹೇಳುದಂತೆ ನೀವು ಒಮ್ಮೆ ನಿಡ್ಲೆ ಶಾಲೆಗೆ ಬಂದೊಮ್ಮೆ ಭೇಟಿ ಕೊಡಬೇಕು. ಯಾಕಂದ್ರೆ ಅಲ್ಲ ಊರಿನವರ ಪಾತ್ರ, ಯಾಕಂದ್ರೆ ಒಂದು ಊರಿನಲ್ಲಿ ಶಾಲೆ ಉಳಿಬೇಕು ಇಲ್ಲ ದೇವಸ್ಥಾನ ಉಳಿಬೇಕಿದ್ರೆ ಊರಿನವರ ಪಾತ್ರ ಬಹಳ ಮುಖ್ಯ. ಆದ ಕಾರಣ ಇಲ್ಲಿ ನಿಡ್ಲೆ ಏನು ಹಿರಿಯರಿದ್ದಾರೆ, ಇವರು ಇವತ್ತು ಅವರೊಂದು ಕನಸು ಕಂಡಿದ್ದಾರೆ, ನಮ್ಮೂರ ಶಾಲೆಯನ್ನು ನಾವು ಉಳಿಸ್ತೇವೆ ಅನ್ನೊಂದು ಪಣ ತೊಟ್ಟಿದ್ದಾರೆ. ಆದ ಕಾರಣ ಇದು ಎಲ್ಲ ತಾಲೂಕಿನ ಎಲ್ಲ ಶಾಲೆಗಳಿಗೆ ಇದು ಮಾದರಿ ಆಗ್ತದೆ ಅಂತ ಹೇಳಿ ನಾನು ಇಷ್ಟಪಡ್ತೇನೆ.
ಮಹಿಳೆಯರು ಕೂಡ ಇದ್ದಾರೆ, ಆ ಹಿರಿಯವರು ಇದ್ದಾರೆ, ಕಿರಿಯವರು ಇದ್ದಾರೆ.
ಹೌದು, ಖಂಡಿತವಾಗಿಯೂ ಇಲ್ಲಿ ಇಷ್ಟು ಜನ ಮಹಿಳೆಯರೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಅವರ ಈ ಮಕ್ಕಳು ಇಲ್ಲಿ ಕಲಿತಾ ಇದ್ದಾರಾ ಅಂತ ಗೊತ್ತಿಲ್ಲ, ಬಹುಶಃ ಗೊತ್ತಿಲ್ಲ. ಆದ್ರೆ ಅವರೊಂದು ಸಂಕಲ್ಪ ಮಾಡಿದ್ದಾರೆ, ನಮ್ಮ ಮಕ್ಕಳು ಶಾಲೆಗೆ ಹೋಗ್ತಾರಾ ಇಲ್ವಾ ಅಂತ ದೊಡ್ಡ ವಿಷಯ ಅಲ್ಲ. ಆದ್ರೆ ಆದ್ರೆ ಇಲ್ಲಿನ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕು ಮತ್ತು ನಮ್ಮೂರಿನ ಶಾಲೆ ಉಳಿಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಅವರೆಲ್ಲ ಮನೆಯ ಕೆಲಸಗಳನ್ನು ಬಿಟ್ಟು ಇವತ್ತು ನಮ್ಮ ಜೊತೆ ಸೇರಿಕೊಂಡಿದ್ದಾರೆ. ಖಂಡಿತವಾಗಿಯೂ ಇದು ಎಲ್ಲರಿಗೂ ಮಾದರಿ. ಯಾಕಂತ ಹೇಳಿದ್ರೆ ನಾವು ಅಭಿವೃದ್ಧಿ ಆಗಬೇಕು ಅಭಿವೃದ್ಧಿ ಆಗಬೇಕು ಎಲ್ಲವೂ ಕೂಡ ಸಹಕಾರ ಸರ್ಕಾರವೇ ಮಾಡಬೇಕು ಅಂತ ಕೂತ್ಕೊಂಡ್ರೆ ಆಗುದಿಲ್ಲ. ಖಂಡಿತವಾಗಿಯೂ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಬೇಕು ಸಿಗಬೇಕಿದ್ರೆ ನಾವೆಲ್ಲ ಸೇರಿ ಎಲ್ಲರೂ ಸೇರಿದ್ರೆ ಮಾತ್ರ ಇಂಥ ಒಂದು ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಉಂಟು. ಖಂಡಿತವಾಗಿ ಇವತ್ತು ಇಷ್ಟು ಜನ ಹಿರಿಯರು, ಮಹಿಳೆಯರು, ಅದು ಕೂಡ ತಾಯಂದ್ರು ಇಲ್ಲಿ ಕೆಲಸ ಮಾಡ್ತಿದ್ರೆ ನೀವು ಗಮನಿಸಬಹುದು. ಆದ ಕಾರಣ ಅವರ ಏನು ಕೆಲಸ ಉಂಟು ಇದು ಖಂಡಿತವಾಗಿಯೂ ಎಲ್ಲವೂ ಎಲ್ಲರೂ ಗಮನಿಸಬೇಕು. ಇದು ಇಡೀ ತಾಲೂಕಿನ ಆ ಎಲ್ಲ ಶಾಲೆಯ ಏನು ಊರವರಿದ್ದಾರೆ ಮತ್ತು ಶಾಲಾಭಿವೃದ್ಧಿ ಸಮಿತಿಯವರು ನೀವೆಲ್ಲ ಇದನ್ನು ನೋಡಿ ಕಲಿಬೇಕಾಗ್ತದೆ. ಯಾಕಂದ್ರೆ ಇಂಥವರಿಂದ ಮಾತ್ರ ಶಾಲೆ ಉಳಿತದೆ. ಖಂಡಿತವಾಗಿಯೂ ಊರವರ ಪಾತ್ರ ಇದ್ರೆ ಖಂಡಿತವಾಗಿಯೂ ಒಂದು ಊರಿನ ಶಾಲೆಯನ್ನು ಅಭಿವೃದ್ಧಿ ಮಾಡ್ಬೋದು. ಖಂಡಿತವಾಗಿಯೂ ನಾನು ಅಭಿನಂದನೆ ಸಲ್ಲಿಸ್ತೇನೆ ಎಲ್ಲ ಹಿರಿಯರಿಗೂ ನಮ್ಮ ಬದುಕುಕಟ್ಟೋಣ ತಂಡದ ಮುಖಾಂತರ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಿಮ್ಮ ಏನು ಇವತ್ತು ಪಾತ್ರ ಉಂಟು, ನೀವೇನು ಸಮಾಜದಲ್ಲಿ ಈ ಕೆಲಸದಲ್ಲಿ ತೊಡಗಿಸಿಕೊಂಡ್ರೆ ಖಂಡಿತವಾಗಿಯೂ ಇದು ಮಾದರಿ ಆಗ್ತದೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಶಾಲೆಗಳನ್ನು ಖಂಡಿತವಾಗಿ ಅಭಿವೃದ್ಧಿ ಮಾಡಬಹುದು. ತಮ್ಮೂರಿನ ಶಾಲೆಗಳನ್ನು ಯಾವ ರೀತಿ ಅಭಿವೃದ್ಧಿ ಮಾಡಬಹುದು ಎನ್ನುವುದಕ್ಕೆ ಇವತ್ತು ಅವರು ಮಾದರಿಯಾಗಿ ಈ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ.
ಬದುಕು ಕಟ್ಟೋಣ ಬನ್ನಿ ತಂಡ ಯಾವುದೇ ಕೆಲಸ ಕಾರ್ಯಗಳನ್ನು ಮಾಡುವಾಗ ವಿದ್ಯಾರ್ಥಿಗಳು ಕೂಡ, ವಿದ್ಯಾರ್ಥಿಗಳ ಶಕ್ತಿ ಕೂಡ ನಿಮ್ ಜೊತೆಗಿರ್ತದೆ. ದೈಹಿಕ ವಿಭಾಗದ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಎನ್ ಎಸ್ ಎಸ್ ವಿಭಾಗದ ವಿದ್ಯಾರ್ಥಿಗಳು, ಹೇಗೆ ಅದು ವಿದ್ಯಾರ್ಥಿಗಳ ಜೊತೆಗೆ ಹೊಂದ್ಕೊಂಡು ಹೋಗ್ತಾರೆ ಮತ್ತೆ ಏನ್ ಕಾರಣ ಅದು ವಿದ್ಯಾರ್ಥಿಗಳು ಬೇಕು ಅನ್ನೋ?
ನಾವು ಈಗಾಗಲೇ ಇದು ಏಳನೇ ಶಾಲೆ, ಆರು ಶಾಲೆಗಳನ್ನು ಅಭಿವೃದ್ಧಿ ಮಾಡಿ ಈಗ ಐದನೇ ಶಾಲೆಯನ್ನು ಅಭಿವೃದ್ಧಿ ಮಾಡಿ ಹಸ್ತಾಂತರ ಮಾಡಿದೆ. ನಾವು ಇಷ್ಟುವರೆಗೆ ಮಾಡಿದ ಪ್ರತಿ ಶಾಲೆಯಲ್ಲೂ ಕೂಡ ನಾವು ವಿದ್ಯಾರ್ಥಿಗಳನ್ನೇ ಜೊತೆ ಇಟ್ಟುಕೊಂಡು ನಾವು ಈ ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಅಂತ. ಯಾಕಂದ್ರೆ ನಮ್ಮೂರಿನಲ್ಲಿರುವಂಥ ಶಾಲೆಯನ್ನು ಉಳಿಸಬೇಕು. ಮತ್ತು ಏನು ಇವತ್ತು ವಿದ್ಯಾರ್ಥಿಗಳು ಕೆಲವೆಲ್ಲ ಗ್ರಾಮೀಣ ಭಾಗದ ಸರ್ಕಾರಿ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು, ಯಾಕಂದ್ರೆ ಇವತ್ತು ಅವರ ಶಿಕ್ಷಣವನ್ನು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಈಗ ಒಂದರಿಂದ ಏಳನೇ ತರಗತಿ ಏನು ಪ್ರಾಥಮಿಕ ಹಂತವನ್ನು ಮುಗಿಸಿ ಈಗ ಅವರೆಲ್ಲ ಡಿಗ್ರಿ ಸ್ಟೂಡೆಂಟ್ಗಳು ಡಿಗ್ರಿಯಲ್ಲಿ ಕಲಿತಾರೆ, ಮಡಂತ್ಯಾರ್ನ ಕಾಲೇಜಿನ ವಿದ್ಯಾರ್ಥಿಗಳು. ಯಾಕಂದ್ರೆ ನಾವು ಯಾಕೆ ವಿದ್ಯಾರ್ಥಿಗಳನ್ನು ಜೊತೆಯಾಗಿ ಇಟ್ಟುಕೊಂಡಿದ್ದೇವೆ ಅಂತ ಹೇಳಿದ್ರೆ ಇದು ಒಂದು ಮಾದರಿಯಾಗಿರ್ಬೇಕು. ಯಾಕಂದ್ರೆ ನಮ್ಮೂರಲ್ಲಿರುವಂತಹ ಶಾಲೆಗಳನ್ನು ಉಳಿಸಬೇಕಿದ್ರೆ ಯುವ ಜನತೆ ಅದಕ್ಕೆ ಪ್ರಯತ್ನ ಪಡಬೇಕು. ಯಾಕಂದ್ರೆ ಇವರ ಮುಖಾಂತರ ಅದು ಆಗಬೇಕು ಅಂತ. ಯಾಕಂದ್ರೆ ಇದು ತಾಲೂಕಲ್ಲಿರುವಂತಹ ಸುಮಾರು ಸಾವಿರಕ್ಕೂ ಮಿಕ್ಕಿ ಶಾಲೆಗಳಲ್ಲಿ ಸುಮಾರು ಎಂಟುನೂರಕ್ಕೂ ಮಿಕ್ಕಿ ಶಾಲೆಗಳೆಲ್ಲ ಪೂರ್ಣ ಆ ಶಿಥಿಲಾವಸ್ಥೆಯಲ್ಲಿ ಮುಟ್ಟಿದೆ. ಎಲ್ಲ ಶಾಲೆಗಳು ಐವತ್ತು ವರ್ಷ, ಅರವತ್ತು ವರ್ಷ, ಎಪ್ಪತ್ತೈದು ವರ್ಷ, ಈ ಶಾಲೆಗೆ ಸುಮಾರು ಎಂಬತ್ತು ವರ್ಷ ಅಂತ ಹೇಳ್ತಿದ್ರೆ. ಯಾಕಂದ್ರೆ ಒಮ್ಮೆ ಮಾಡಿದ ಮೇಲೆ ಅದನ್ನು ಪೂರ್ಣ ನವೀಕರಣ ಕೆಲಸವನ್ನು ಮಾಡಲಿಲ್ಲ. ಆದ ಕಾರಣ ಎಲ್ಲ ಶಾಲೆಗಳೆಲ್ಲ ಆ ಪೂರ್ಣ ಶಿಥಿಲಾವಸ್ಥೆಗೆ ಮುಟ್ಟಿದೆ. ಆದ ಕಾರಣ ಇದು ಈ ಎಲ್ಲ ಶಾಲೆಯನ್ನು ಅಭಿವೃದ್ಧಿ ಮಾಡಬೇಕಾದ್ರೆ ಮುಂದೆ ಸಾಧ್ಯ ಇಲ್ಲ. ಆದ ಕಾರಣ ನಾವೀಗ ಏನು ಸಮಾಜದಲ್ಲಿ ಒಂದಷ್ಟು ಶಾಲೆಗಳನ್ನು ಮಾಡ್ಬೋದು, ಇದನ್ನು ನೋಡಿ ಉಳಿದವರು ಇದನ್ನು ಮಾದರಿಯಾಗಿ ಆಗಿ ಇಟ್ಟುಕೊಂಡು ಕೆಲಸವನ್ನು ಮಾಡಬೇಕಾಗ್ತದೆ. ಆದ ಕಾರಣ ಇವತ್ತು ವಿದ್ಯಾರ್ಥಿಗಳನ್ನು ಯಾಕೆ ಇಟ್ಟುಕೊಂಡಿದೆ ಅಂದರೆ ಇದು ಎಲ್ಲರಿಗೂ ಮಾದರಿಯಾಗಲಿ. ಯಾಕಂದ್ರೆ ಇವರು ಮಾಡುವಂಥ ಕೆಲಸವನ್ನು ನೋಡಿ ಆದರೂ ಉಳಿದವರು ಈ ಸಮಾಜ ಸೇವೆಯಲ್ಲಿ ತೊಡಗಿಸ್ಕೊಳ್ಬೇಕು. ಯಾಕಂದ್ರೆ ಇವತ್ತೆಲ್ಲ ವಿದ್ಯಾರ್ಥಿಗಳಿಗೆ ರಜಾ ದಿನ, ಒಂದು ದಿವಸ ಆದಿತ್ಯವಾರದ ರಜಾ ದಿನವನ್ನು ಈ ಸಮಾಜ ಸೇವೆಗೋಸ್ಕರ ಅವರು ಇವತ್ತ ಮುಡಿಪಾಗಿಟ್ಕೊಂಡು ಬಂದಿದ್ದಾರೆ. ಬಹಳ ಬಹಳಷ್ಟು ಬಿಸಿಲು ಕೂಡ ಉಂಟು. ಆ ಬಿಸಿಲಲ್ಲಿ ಯುವಜನತೆ ಕೆಲಸ ಮಾಡ್ತಾ ಅಂದ್ರೆ ಖಂಡಿತವಾಗಿಯೂ ಇದು ಎಲ್ಲರಿಗೂ ಮಾದರಿ ಆಗಬೇಕು. ಯಾಕಂದ್ರೆ ಇವರನ್ನು ನೋಡಿ ಕಲಿಬೇಕಂತೆ. ಇದು ನಾನು ಈ ಮುಖಾಂತರ ಹೇಳುದು.
ಬೇರೆಯವ್ರು ಕಲಿಬೇಕು.
ಯಾಕಂದ್ರೆ ನೀವು ಹೆಚ್ಚಿನ ಶಾಲೆಯವರು ಬಂದು ನನ್ನಲ್ಲಿ ಕೇಳ್ತಾರೆ, ನನಗೆ ನಮ್ಮ ಶಾಲೆಯನ್ನು ಅಭಿವೃದ್ಧಿ ಕೊಡಿ, ನಮ್ಮ ಶಾಲೆಯನ್ನು ಅಭಿವೃದ್ಧಿ ಕೊಡಿ. ಖಂಡಿತವಾಗಿ ನೀವು ಮನವಿ ಪತ್ರ ಹಿಡ್ಕೊಂಡು ಬಂದು ಅಭಿವೃದ್ಧಿ ಆಗಬೇಕು ಅಂತ ಕನಸು ಕಂಡ್ರೆ ಖಂಡಿತವಾಗಿ ಸಾಧ್ಯ ಇಲ್ಲ. ನಿಮ್ಮೂರಿನಲ್ಲಿರುವಂಥ ಯುವಕ ಯುವತಿಯರು ಈ ಶಾಲೆಯ ಬಗ್ಗೆ ಕನಸು ಕಾಣಬೇಕಾಗ್ತದೆ. ಈ ಶಾಲೆಯಲ್ಲಿರುವಂಥ ಯಾರು ಹಳೆ ವಿದ್ಯಾರ್ಥಿಗಳು ಕಲ್ತವರಿದ್ದಾರೆ ಅವರ ಕೊಡುಗೆ ಬೇಕಾಗ್ತದೆ. ಯಾಕಂದ್ರೆ ಈ ಶಾಲೆಯಲ್ಲಿ ಕಲ್ತಂಥ ಸಾವಿರಾರು ಮಕ್ಕಳು ಇನ್ನು ಇವತ್ತು ಉನ್ನತ ಹುದ್ದೆಯಲ್ಲಿದ್ದಾರೆ, ಒಳ್ಳೆಯ ಸಂಪಾದನೆ ಮಾಡ್ತಾರೆ. ಆದ ಕಾರಣ ಅವತ್ ಅವರ ಈ ಏನು ಸಂಪಾದನೆ ಮಾಡಿದ್ರೆ ಅದು ಈ ಶಾಲೆಗೆ ವಿನಿಯೋಗ ಆಗಬೇಕು. ಆ ಆ ಮುಖಾಂತರ ಈ ಶಾಲೆಯ ಅಭಿವೃದ್ಧಿ ಆಗಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಖಂಡಿತವಾಗಿಯೂ ನಾನು ಬದುಕಾಟನ ತಂಡದ ಎಲ್ಲ ಸಂಘ ಸಂಸ್ಥೆ ಇರ್ಬೋದು, ಇತರ ರೋಟರಿ ಕ್ಲಬ್ ಇರ್ಬೋದು, ಎಲ್ಲ ಸಂಘ ಸಂಸ್ಥೆಯ ಮುಖಾಂತರ ಈ ಯುವಜನತೆಗೆ ಅಭಿನಂದನೆ ಸಲ್ತೇನೆ. ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ.
ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ. ಇಂತಹ ಕೆಲಸಗಳಿಗೆ ನಮ್ಮೂರ ಕನ್ನಡ ಶಾಲೆ, ಕನ್ನಡ ಶಾಲೆಗಳನ್ನು ಉಳಿಸುವಂತ ಈ ಕಾರ್ಯಕ್ರಮಕ್ಕೆ ಪೂಜ್ಯ ಕಾವಂದರ ಮತ್ತೆ ಹೇಮಾವತಿ ಹೇಮ ಅಮ್ಮನವರ ಆಶೀರ್ವಾದ ಇದೆ ಮತ್ತೆ ಮಾರ್ಗದರ್ಶನ ಇದೆ. ಆದ್ರೆ ಎಲ್ಲ ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ಳೋರು ಮೋಹನ್ ಕುಮಾರ್ ಅವರು. ಅನೇಕ ಆ, ಬೇರೆ ಬೇರೆ ಜವಾಬ್ದಾರಿಗಳು, ಈಗ ಧಾರ್ಮಿಕವಾಗಿ ಇದೆ, ಸಾಮಾಜಿಕವಾಗಿ ಜವಾಬ್ದಾರಿ ಇದೆ, ತಮ್ಮ ಉದ್ಯಮ ಕೂಡ ಇದೆ. ಹಾಗಾಗಿ ಈ ಎಲ್ಲ ಕೆಲಸಗಳ ಮಧ್ಯದಲ್ಲಿ ಹೇಗೆ ಇದಕ್ಕೋಸ್ಕರ ಬಿಡುವು ಮಾಡ್ಕೊಳ್ತೀರಾ, ಸಮಯ ಮಾಡ್ಕೊಳ್ತೀರಾ ಅಂತ?
ಖಂಡಿತವಾಗಿಯೂ ನಾನು ಬಹಳಷ್ಟು ಸಂದರ್ಭದಲ್ಲಿ ನಾನು ಹೇಳಿದ್ದೆ, ಈ ವಿಚಾರವನ್ನು ಹೇಳಿದ್ದೆ. ಯಾಕಂದ್ರೆ ಇವತ್ತು ನಾನು ರಾಜಕೀಯ ವ್ಯಕ್ತಿಯಲ್ಲ, ನಾನು ಕ್ಷೇತ್ರದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರ ಗರಡಿಯಲ್ಲಿ ಬೆಳೆದಂಥ ನಾನೊಬ್ಬ ವ್ಯಕ್ತಿ. ಇವತ್ತು ಎಷ್ಟು ಸಮಾಜ ಸೇವೆ ಏನು ಮಾಡ್ತಾ ಇದ್ದೇನೆ ಅದಕ್ಕೆ ಮೂಲ ಕಾರಣ ಡಾಕ್ಟರ್ ಪೂರ್ವ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆ ಅವರು ಮತ್ತು ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರು. ಅವರ ಆಶೀರ್ವಾದದಿಂದ ಈ ಸಮಾಜದಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ನಾನು ಪ್ರಾರಂಭ ದಿನಗಳಲ್ಲಿ ನಮ್ಮ ಸಂಸ್ಥೆಯಲ್ಲಿ ನನ್ನ ತಂದೆಯ ಜೊತೆಗೆ ನಾನು ಕೆಲಸ ಮಾಡಬೇಕಾದ ಅನಿವಾರ್ಯತೆ ಬಂದ ಕಾರಣ ನನಗೆ ಒಂದೊಳ್ಳೆಯ ಶಿಕ್ಷಣವನ್ನು ಪಡೀಲಿಕ್ಕೆ ಸಾಧ್ಯ ಆಗಲಿಲ್ಲ. ಆದ ಕಾರಣ ನನ್ನ ಹಾಗೆ ಶಿಕ್ಷಣ ವಂಚಿತ ಮಕ್ಕಳು ಸಮಾಜದಲ್ಲಿ ತುಂಬ ಜನ ಇದ್ದಾರೆ. ಆದ ಕಾರಣ ಅವರಿಗೆ ಒಳ್ಳೆಯ ಶಿಕ್ಷಣ ಸಿಗಬೇಕಿದ್ರೆ ನಾವು ಒಂದಿಬ್ಬರಿಗೆ ಏನಾದರೂ ಕೊಟ್ಟರೆ ಸಾಕಾಗುದಿಲ್ಲ. ಆದ ಕಾರಣ ನನ್ನ ಸಂಪಾದನೆಯಲ್ಲಿ ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡಿದರೆ ಅದೊಂದು ನೂರು ಮಕ್ಕಳಿಗೋ ನೂರೈವತ್ತು ಮಕ್ಕಳಿಗೋ ಆ ಶಾಲೆಯಲ್ಲಿ ಶಿಕ್ಷಣ ಸಿಗ್ಬೋದು. ಆದ ಕಾರಣ ನಾನು ಆ ಕನಸನ್ನು ಹೊತ್ತುಕೊಂಡು ಸುಮಾರು ನಾಲ್ಕು ವರ್ಷದಿಂದ ಈ ನಮ್ಮೂರ ಕನ್ನಡ ಶಾಲೆ ನಮ್ಮ ಹೆಮ್ಮೆ ಅನ್ನುವ ದೃಷ್ಟಿಯಲ್ಲಿ ಈ ಕೆಲಸವನ್ನು ಪ್ರಾರಂಭ ಮಾಡ್ತೇನೆ. ಪ್ರಾರಂಭ ದಿನಗಳಲ್ಲಿ ನಾನು ಡಾಕ್ಟರ್ ಡಿ ವೀರ ವೀರೇಂದ್ರ ಹೆಗ್ಡೆ ಅವರು ಮತ್ತು ಹೇಮಾವತಿ ಹೆಗ್ಡೆ ಅವರೆಲ್ಲ ಈ ಪ್ರಸ್ತಾವನೆಯನ್ನು ಇಟ್ಟಿದ್ದೆ. ಹಾಗೆ ಅವರ ಕನಸು ಕೂಡ, ಮಾತೃಶ್ರೀ ಹೇಮಾವತಿ ಹೆಗ್ಡೆ ಅವರ ಕನಸು ಕೂಡ ಇದು ಶಾಲೆಯನ್ನು ಅಭಿವೃದ್ಧಿ ಆಗಬೇಕು ಅನ್ನೋದು ಅವರ ಕನಸು ಕೂಡ. ಆದ ಕಾರಣ ಆ ಕನಸಿನ ಮುಖಾಂತರ ನನಗೆ ಒಂದಷ್ಟು ಅವರು ಪೂರ್ಣ ಸಹಕಾರ ಕೊಡ್ತಾಯಿದ್ರು. ಆ ಸಹಕಾರ ಮುಖಾಂತರ ನಾನು ಈ ಕೆಲಸವನ್ನು ಈಗ ಸಮಾಜದಲ್ಲಿ ಮಾಡ್ತಾ ಇದ್ದೇನೆ.
ಇದಕ್ಕೆಲ್ಲ ಹೇಗೆ ಬಿಡುವು ಮಾಡ್ಕೊಳ್ತೀರಾ, ಸಮಯ ಹೇಗೆ ಇಡ್ತೀರಾ ಅಂತ? ಈಗ ನೀವು ಒಂದು ಉದ್ಯಮಿ, ಲಕ್ಷ್ಮಿ ಇಂಡಸ್ಟ್ರೀಸ್ ಅಂತ ಹೇಳಿದ್ರೆ ದೊಡ್ಡ ಮಟ್ಟದ ಒಂದು ಉದ್ಯಮ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ.
ಖಂಡಿತವಾಗಿಯೂ
ಇಷ್ಟೆಲ್ಲ ಬ್ಯುಸಿಗಳ ಮಧ್ಯದಲ್ಲಿ, ಇಷ್ಟೆಲ್ಲ ಕೆಲಸಗಳ ಮಧ್ಯದಲ್ಲಿ ಇದಕ್ಕೊಂದು ಸಮಯ ಮಾಡ್ತೀರಿ. ಭಾನುವಾರ ಎಲ್ಲಾದ್ರೂ ಇಂತಹ ಕೆಲಸಗಳಲ್ಲಿ ಇರ್ತೀರಿ.
ಹಾ ಖಂಡಿತವಾಗಿಯೂ. ಯಾಕಂತ ಹೇಳಿದ್ರೆ ಇವತ್ತು ನಾನು ಉದ್ಯಮದಲ್ಲಿ ತೊಡಗಿಸಿಕೊಂಡು ಕೂಡ ಕೂಡ ನನಗೊಂದಷ್ಟು ಒತ್ತಡಗಳಿರುತ್ತೆ. ಉದ್ಯಮದ ಜೊತೆಗೆ ಸಾಮಾಜಿಕ ಕಾರ್ಯಗಳಿರ್ಬೋದು, ಧಾರ್ಮಿಕ ಕಾರ್ಯಗಳು, ಎಲ್ಲ ಕಾರ್ಯಗಳಿರ್ತವೆ. ಆ ಕಾರ್ಯಗಳ ಮಧ್ಯಲ್ಲೂ ಕೂಡ ಒಂದು ಆದಿತ್ಯವಾರಿಯನ್ನು ಆದಿತ್ಯವಾರ ದಿವಸವನ್ನು, ರಜಾ ದಿನವನ್ನು ಅರ್ಧ ದಿನ ನಾನು ಸಮಾಜ ಸೇವೆಗೋಸ್ಕರ ವಿನಿಯೋಗ ಮಾಡ್ತೇನೆ. ಸ್ವಲ್ಪ ಒತ್ತಡ ಉಂಟು, ಒತ್ತಡದಲ್ಲೂ ಕೂಡ ನಾನು ಈ ಕೆಲಸದಲ್ಲಿ ನನ್ನ ಖುಷಿ, ಬಹಳಷ್ಟು ಖುಷಿ ಪಡ್ತೇನೆ. ಯಾಕಂದರೆ ಇದು ವಿದ್ಯಾರ್ಥಿಗಳಿಗೋಸ್ಕರ ಮಾಡುವಂಥ ಕೆಲಸ, ಅದನ್ನು ಅವರ ಶಿಕ್ಷಣಕ್ಕೆ ನಾನು ಪೂರಕವಾಗಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಆದ ಕಾರಣ ನನಗೆ ಬಹಳಷ್ಟು ಖುಷಿ ಉಂಟು. ಇದರ ಜೊತೆ ನಾನು ಯಾವತ್ತು ನನಗೆ ದೇವರು ಎಲ್ಲಿವರೆಗೆ ಶಕ್ತಿ ಕೊಟ್ಟಿದ್ದಾರೆ ಅಲ್ಲಿವರೆಗೆ ನಾನು ಈ ಕೆಲಸದಲ್ಲಿ ತೊಡಗಿಸಿಕೊಳ್ತೇನೆ.
ನಿಡ್ಲೆ ಗ್ರಾಮದ ಜನರಿಗೆ ಏನು ಸಂದೇಶ ಕೊಡ್ಬೇಕಂದ್ರೆ, ಈ ಶಾಲೆಯಲ್ಲಿ ಕಲ್ತಿರೋರು ಅನೇಕರಿದ್ದಾರೆ, ಬೇರೆ ಬೇರೆ ಹುದ್ದೆಗಳಲ್ಲಿ ಇರ್ತಾರೆ, ಅವರಿಗೆ ಒಂದು ಸಂದೇಶ. ಯಾಕಂತ ಹೇಳಿದ್ರೆ ಈಗ ಕೆಲಸಗಳು ಆರಂಭವಾಗಿದೆ, ಏನ್ ಹೇಳಲಿಕ್ಕೆ ಬಯಸ್ತಾರೆ ಅವ್ರಿಗೆ?
ಖಂಡಿತವಾಗಿಯೂ ಸುಮಾರು ಎಪ್ಪತ್ತೈದು ವರ್ಷ ಎಂಬತ್ತು ವರ್ಷ ಆಗ್ತಾ ಬಂತು ಈ ಶಾಲೆಗೆ. ಆ ಈ ಶಾ ಈ ಇವತ್ತು ನಾನು ಈ ಶಾಲೆಯಲ್ಲಿ ನಿಂತು ಈ ಕೆಲಸ ಎಲ್ಲ ಪ್ರಾರಂಭ ಆಗುವ ಸಂದರ್ಭದಲ್ಲಿ ನಾನೊಂದು ಈ ಶಾಲೆಯಲ್ಲಿ ಕಲ್ತಂತ ಸಾವಿರಾರು ಮಂದಿ ವಿದ್ಯಾರ್ಥಿಗಳು ದೇಶ ವಿದೇಶಗಳಲ್ಲಿ ಇರ್ಬೋದು, ಉನ್ನತ ಹುದ್ದೆಯಲ್ಲಿ ಇರ್ಬೋದು, ಬಹಳಷ್ಟು ಸಂಪಾದನೆ ಮಾಡಿರೋದು ಎಲ್ಲ ವಿದ್ಯಾರ್ಥಿಗಳಿಗೆ ನನ್ನ ಒಂದು ಮನವಿ ಉಂಟು. ಖಂಡಿತವಾಗಿಯೂ ನಿಮ್ಮ ಸಂಪಾದನೆಯ ಒಂದು ದಿನದ ಸಂಬಳವನ್ನು ಇದಕ್ಕೋಸ್ಕರ ವಿನಿಯೋಗ ಮಾಡಿ. ಖಂಡಿತವಾಗಿಯೂ ಇದು ಸಾವಿರಾರು ಜನ ವಿದ್ಯಾರ್ಥಿಗಳಿಗೆ ಅವರಿಗೆ ಸಹಾಯ ಆಗ್ತದೆ. ನಿಮ್ಮ ಹಾಗೆ ಬಡತನದಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳಿಗೆ ಇದು ಸಹಾಯವಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಈ ಶಾಲೆಯಲ್ಲಿ ಕಲ್ತಂಥ ಯಾರು ವಿದ್ಯಾರ್ಥಿಗಳಿದ್ದಾರೆ ಅವರೆಲ್ಲ ಇದು ಒಂದು ದಿನದ ಸಂಬಳವನ್ನು ಈ ಶಾಲೆಯ ಅಭಿವೃದ್ಧಿಗೋಸ್ಕರ ವಿನಿಯೋಗ ಮಾಡ್ತಾ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೇನೆ.